ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 423ರಲ್ಲಿ ಏನಿದೆ ನೋಡೋಣ ಬನ್ನಿ. ಇಲ್ಲಿ ಗಂಗಾ ಹೇಳ್ತಾ ಇರ್ತಾಳೆ, ಕೀರ್ತಿ ಆತ್ಮ ಏನಾದ್ರೂ ಲಕ್ಷ್ಮಿ ಅಕ್ಕವ್ರ ಮನೆಗೆ ಸೇರ್ಕೊಂಡ್ಬಿಟ್ಟಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಎಲ್ಲ ಪ್ರತಿಯೊಬ್ರು ಕೂಡ ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಹಾ, ಆತ್ಮನ? ಹೌದು, ಯಾಕಂದ್ರೆ ಸೇಮ್ ಕೀರ್ತಿ ಅವ್ರು ಯಾವ ರೀತಿ ಬಳಸ್ತಾ ಇದ್ರು ಅದೇ ಗೆಜ್ಜೆ ಹಾಕೊಂಡು ಅವರು ರೂಮ್ಗೆ ಬಂದಿರೋದು ನಾನು ಕೂಡ ನೋಡಿದ್ದೀನಿ, ಇಲ್ಲೇ ಇತ್ತು ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ. ಆಗ ಸುಪ್ರೀತ್ ಕೇಳ್ತಾಳೆ, ಹಾಗಿದ್ರೆ ಗೆಜ್ಜೆ ತಗೊಂಬ ಅಂತೆಲ್ಲ ಹೇಳ್ತಾಳೆ. ಅವಳು ಗಂಗಾ ಹೋಗಿ ಎಲ್ಲ ಹುಡುಕ್ತಾ ಇರ್ತಾಳೆ, ಅಡುಗೆ ಮನೆ ಮತ್ತೆ ಅಲ್ಲೆಲ್ಲ ಹುಡುಕ್ತಾ ಇರ್ತಾಳೆ. ಅದೆಲ್ಲೂ ಕೂಡ ಸಿಗೋದಿಲ್ಲ. ಗೆಜ್ಜೆ ಇಲ್ಲ, ಎಂಥದ್ದು ಇಲ್ಲ, ಆತ್ಮನೂ ಇಲ್ಲ, ಏನಿಲ್ಲ ಅಂತೆಲ್ಲ ಬೈತಾ ಇರ್ತಾರೆ. ಇಲ್ಲ, ನಾನು ಇಲ್ಲೇ ಇಟ್ಟಿದ್ದೆ, ಅದೆಲ್ಲೋ ಹೋಗಿದೆ ಅಂತೆಲ್ಲ ಹೇಳ್ತಾರೆ. ಇಟ್ಟಿರಲ್ಲೇ ಇರ್ಬೇಕಾಯ್ತಲ್ಲ ಅಂತ ಅಜ್ಜಿ ಕೂಡ ಹೇಳ್ತಾರೆ. ಬಟ್ ಆದ್ರೆ ಗಂಗಾ ಹೇಳ್ತಿಲ್ಲ, ಅಲ್ಲೇ ಇತ್ತು ಅಂತ ಗಂಗಾ ಕೂಡ ಹೇಳ್ತಾಳೆ. ತಕ್ಷಣ ಕಾವೇರಿ ಬೈತಾಳೆ, ಹೇ ಗಂಗಾ, ಸುಮ್ಮನೆ ಏನೇನು ಹೇಳಕ್ ಹೋಗ್ಬೇಡ, ಅದೆಲ್ಲಂತೂ ಇಲ್ಲ, ಸುಮ್ಮನೆ ಮನೆಗೆ ಹೋಗು ಅಂತಾರ. ಅವ್ರ ರೂಮ್ಗೆ ಅವರು ಪ್ರತಿಯೊಬ್ರು ಕೂಡ ಅದೇ ಡಿಸ್ಪ್ಯಾಚ್ ಹೋಗ್ತಾರೆ. ಕಾವೇರಿ ಕೂಡ ಆ ರೂಮ್ಗೆ ಬರ್ತಾಳೆ. ಬಂದ ತಕ್ಷಣ ಬೈಕೊಂಡ್ ಬರ್ತಾಳೆ, ಛೇ, ಕೀರ್ತಿ ಓದ್ಲು ಹೆಂಗ ಪೀಠ ತೊಲಗ್ತು ಅಂತಂದ್ರೆ ಈ ಲಕ್ಷ್ಮಿ ಬೇರೆ ಇಲ್ಲಿ ನಂಗೆ ಕಾಟ ಕೊಡ್ತಾಳೆ ಅಂತೆಲ್ಲ ಬೈಕೊಂಡು ರೂಮಿಗೆ ಬರ್ತಾಳೆ. ಬಂದ ತಕ್ಷಣ ಅಲ್ಲಿ ಗೆಜ್ಜೆ ಅವಳ ಕಣ್ಣಿಗೆ ಕಾಣುತ್ತೆ, ಅಂದ್ರೆ ಕೆಳಗೆ ತಟ್ಟಂತ ಕೆಳಗೆ ಬೀಳುತ್ತೆ. ನೋಡಿದ ತಕ್ಷಣ ಫುಲ್ ಗಾಬರಿ ಆಗ್ತಾಳೆ. ಅಯ್ಯೋ, ಗೆಜ್ಜೆ ಇಲ್ಲೇ ಇದೆಯಲ್ಲ ಅಂತ ನೋಡ್ತಾ ನಿಂತ್ಕೊಂತಾಳೆ. ಅದನ್ನ ಮುಟ್ಟೋಕ್ಕೂ ಸಹ ತುಂಬಾ ಭಯ ಪಡ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ಗಂಗಾ ಕಾಫಿ ತಕೊಂಡು ಅವಳು ಕೂಡ ಅಲ್ಲಿಗೆ ಬರ್ತಾಳೆ. ಬಂದ ತಕ್ಷಣ ಅವಳು ನೋಡಿದ ತಕ್ಷಣ ಗಾಬರಿಯಾಗಿ ಟೀ ಫ್ಲಾಸ್ಕನ್ನ ಕೆಳಗೆ ಬಿಡ್ತಾಳೆ. ಅದು ಟಕ್ಕಂತ ಹೊಡೆದೋಗುತ್ತೆ. ಆ ಸೌಂಡ್ಗೆ ಪ್ರತಿಯೊಬ್ಬರು ಕೂಡ ಅಲ್ಲಿಗೆ ಬಂದು ನೋಡ್ತಾ ಇರ್ತಾರೆ. ಗಂಗಾ ಅಂತೂ ಇನ್ನೂ ಗಾಬರಿಯಾಗಿ ನೋಡ್ತಾ ಇರ್ತಾಳೆ. ಹೌದು, ಇದೇ ಗೆಜ್ಜೆ ನೋಡಿದ್ ನಾನು ಅಂತೆಲ್ಲ ಗಾಬರಿಯಾಗಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೆಯವರೆಲ್ಲ ಮೇಲ್ಗಡೆ ಬಂದು ಸುತ್ತ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏನಾಯ್ತು ಏನಾಯ್ತು ಅಂತ ಓಡೋಡಿ ಮೇಲ್ಗಡೆ ಬರ್ತಾರೆ. ಮನೆಯವರೆಲ್ಲ ಬಂದು ಗೆಜ್ಜೆ ನೋಡ್ತಾರೆ. ಅಯ್ಯೋ, ಗೆಜ್ಜೆ ಇಲ್ಲೇ ಇದೆಯಲ್ಲ ಅಂತ ಅವರು ಕೂಡ ಆಶ್ಚರ್ಯವಾಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಗೆಜ್ಜೆ ಇಲ್ಲಿ ಹೇಗ್ ಬಂತು ಅಂತ ಅಜ್ಜಿ ಕೂಡ ಕೇಳ್ತಾರೆ. ಅದೇ ರೀತಿ ಸುಬ್ರತ ಮತ್ತೆ ವೈಷ್ಣವ್ ಎಲ್ಲ ಕೂಡ ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅರೆ, ಗೆಜ್ಜೆ ಇಲ್ಲೇ ಹೆಂಗ್ ಬಂತು ಅಂತ ನೋಡ್ತಾ ಇರ್ತಾರೆ. ತಕ್ಷಣ ಸುಪ್ರತ ಹೇಳ್ತಾಳೆ, ಅಯ್ಯೋ, ಲಕ್ಷ್ಮಿನ ಎಲ್ಲೋ ಮಿಸ್ ಆಗಿ ತಂದಿಟ್ಟಿರ್ಬೋದು ಅಂತ ಸುಪ್ರತ ಹೇಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಮಿಸ್ ಆಗಿ ಹೆಂಗ್ ಬರುತ್ತೆ ಅಂತೆಲ್ಲ ಕಾವೇರಿ ಮತ್ತೆ ಹೇಳ್ತಾಳೆ. ಇಲ್ಲ, ಎಲ್ಲೋ ಕನ್ಫ್ಯೂಸ್ ಅಲ್ಲಿ ತಂದು ಇಟ್ಟಿರ್ತಾಳೆ ನಿದ್ದೆಗಣ್ಣಲ್ಲಿ ಅಂತೆಲ್ಲ ಸುಪ್ರತ ಹೇಳಿ ಅದನ್ನ ಅಲ್ಲಿಂದ ಮರೆಮಾಚ್ತಾಳೆ. ಅದಕ್ಕೆ ಅಜ್ಜಿ ಹೇಳ್ತೆ, ಒಂದ್ ಪೂಜೆ ಮಾಡಿಸಿದ್ರೆ ಇವೆಲ್ಲ ಆಗ್ತಾ ಇರ್ಲಿಲ್ಲ ಅಂತೆಲ್ಲ ಹೇಳುತ್ತೆ ಅಜ್ಜಿ. ತಕ್ಷಣ ಕೃಷ್ಣ ಹೇಳ್ತಾನೆ, ಅದಕ್ಕೆಲ್ಲ ಟೈಮ್ ಎಲ್ಲಿದೆ, ಒಂದಾದ್ಮೇಲೆ ಒಂದ್ ರೀತಿ ಆಗ್ತಿದ್ದಿಲ್ಲ, ಎಲ್ಲಿ ಪೂಜೆ ಮಾಡಿಸೋದು ಅಂತ ಹೇಳಿ ಅಲ್ಲಿಂದ ಪ್ರತಿಯೊಬ್ಬರು ಕೂಡ ಅದೇ ಹೊರಟೋಗ್ತಾರೆ. ಇಲ್ಲಿ ಗಂಗಾ ಮತ್ತೆ ಕಾವೇರಿ ಇಬ್ಬರೇ ಇರ್ತಾರೆ. ಗಂಗಾಗೆ ಹೇಳ್ತಾಳೆ, ಈ ಗೆಜ್ಜೆ ಎತ್ತಿಡು ಅಂತ ಗಂಗಾಗೆ ಹೇಳ್ತಾಳೆ. ತಕ್ಷಣ ಅವಳು ತುಂಬಾ ಭಯ ಬಿಟ್ಟು, ನಾ ಎತ್ತಿಡಲ್ಲಮ್ಮ, ನಾ ಮುಟ್ಟಕ್ ಭಯ ಆಗುತ್ತೆ ಅಂತೆಲ್ಲ, ಎತ್ತಲ್ಲ ಅಂತೆಲ್ಲ ಗಂಗಾ ಹೇಳ್ತಾಳೆ. ಹೇ, ಎತ್ತಿಡೆ ಅಂತ ಕಾವೇರಿ ಜೋರಾಗಿ ಹೇಳ್ತಾಳೆ. ಆಗ ಅವಳು ಕೂಡ ಅದನ್ನ ಎತ್ತಿಡ್ಲಿಕ್ಕೆ ಅಂತ ಹೋಗ್ತಾಳೆ. ಅವಳಿಗೆ ಅದು ತುಂಬಾ ಭಯ ಆಗ್ತಿರುತ್ತೆ. ಹೆಂಗೋ ಮಾಡಿ ಅದನ್ನ ಗೆಜ್ಜೆನ ಎತ್ತಿಟ್ಟು ಬರ್ತಾಳೆ. ಇದೆಲ್ಲ ಆದ್ಮೇಲೆ ಮನೆ ಪ್ರತಿಯೊಬ್ಬರು ಕೂಡ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಈ ಗೆಜ್ಜೆ ಹೆಂಗ್ ಬಂತು, ಅಲ್ಲಿಗೆ ಹೆಂಗ್ ಬಂತು ಅಂತೆಲ್ಲ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ರೂಮಿಂದ ಹೊರಗ್ ಬರ್ತಾಳೆ. ವೈಷ್ಣವರೇ ಬನ್ನಿ ಹೋಗ್ ಬರೋಣ, ನಾನು ರೆಡಿ ಆದೆ ಅಂತೆಲ್ಲ ಹೇಳ್ತಾಳೆ. ತಕ್ಷಣ ಕಾವೇರಿಗೆ ಸಿಟ್ಟು ಬರುತ್ತೆ. ಹೇ ನಿಂತ್ಕೊಳ್ಳೆ, ರಾತ್ರಿ ಎಲ್ಲೋ ಹೋಗಿದ್ದೆ ನೀನು ಅಂತೆಲ್ಲ ಜೋರಾಗಿ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಆದ್ರೆ ಲಕ್ಷ್ಮಿ ಮಾತ್ರ ಸುಮ್ಮನೆ ನಿಂತಿರ್ತಾಳೆ. ಆ ಗೆಜ್ಜೆ ಎಲ್ಲ ಹೆಂಗ್ ಬಂತು ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆಗ ಲಕ್ಷ್ಮಿಗೆ ಯಾವ ಗೆಜ್ಜೆ, ಎಲ್ಲೋಗಿದ್ದೆ ಅಂತೆಲ್ಲ ಮತ್ತೆ ಕೇಳಕ್ಕೆ ಶುರು ಮಾಡ್ತಾಳೆ. ಆಗ ಗಂಗನೇ ಕೇಳು ನೋಡಿದ್ಲಂತೆಲ್ಲ ಅವಳು ಜೋರಾಗಿ ಹೇಳ್ತಾಳೆ. ಕಾವೇರಿ ಮತ್ತೆ ಗಂಗನ ಹತ್ರ ಕೇಳ್ತಾಳೆ, ಅಕ್ಕ ನಾನು ನೀನು ನೋಡಿದ್ರ ನಾನು ಗೆಜ್ಜೆ ಹಾಕೊಂಡಿದ್ದು ಅಂತ ಒಂಥರ ಏನೋ ಕೀರ್ತಿಯ ಮೈ ಮೇಲೆ ಬಂದಿರೋ ರೀತಿ ನೀವು ನೋಡಿದ್ರಾ ನೀವು ನೋಡಿದ್ರಾ ಅಂತ ಜೋರಾಗಿ ಕಣ್ಬಿಟ್ಟು ಕೇಳ್ತಾಳೆ. ತಕ್ಷಣ ಗಂಗಾಗೆ ಒಂಥರ ಭಯ ಆಗ್ಬಿಡುತ್ತೆ. ಇಲ್ಲ ಇಲ್ಲ ಇಲ್ಲ, ನೋಡಿಲ್ಲ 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 ಅಂತೆಲ್ಲ ಅವಳು ಕೂಡ ಭಯದಲ್ಲಿ ಮತ್ತೆ ಹೇಳ್ತಾಳೆ. ನೋಡಿದ್ರ ಅಕ್ಕ ನನ್ನ ನೋಡಿದ್ರ ಅಂತ ಕಣ್ಣು ಜೋರಾಗಿ ಬಿಡ್ತಾಳೆ. ಗಂಗಾಗೆ ತುಂಬಾ ಭಯ ಆಗ್ಬಿಟ್ಟು ಇಲ್ಲ ನೋಡಿಲ್ಲ ನಾನು ನೋಡಿಲ್ಲ ಅಂತ ಅವಳು ಕೂಡ ಹೇಳ್ತಾಳೆ. ತಕ್ಷಣ ಮತ್ತೆ ಕೇಳ್ತಾಳೆ ಕಾವೇರಿ, ಮತ್ತೆ ಹೇಳ್ತಾಳೆ, ವೈಷ್ಣವ್ ನೀನಾದ್ರೂ ಹೇಳು, ರೂಮಲ್ಲಿ ಇದ್ಲು ರಾತ್ರಿ ಅವಳು ಎಲ್ಲೋಗಿದ್ಲು ಹೇಳು ಅಂತೆಲ್ಲ ಜೋರಾಗಿ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಇಲ್ಲ ಅತ್ತೆ ನಾನು ರೂಮಲ್ಲೇ ಇದ್ದೆ ಅಂತೆಲ್ಲ ಅವಳು ಅಳ್ತಾ ಅಳ್ತಾ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ವೈಷ್ಣವ್ ಮುಖ ನೋಡ್ಕೊಂಡು ಲಕ್ಷ್ಮಿ ಅಳ್ಳಿಕ್ಕೆ ಶುರು ಮಾಡ್ತಾಳೆ. ಇಲ್ಲ ಅಮ್ಮ ಅವಳು ರೂಮಲ್ಲೇ ಇದ್ಲು ಅಂತೆಲ್ಲ ಅವ್ರ ಅಮ್ಮಗೆ ವಾದ ಮಾಡ್ತಾನು ಲಕ್ಷ್ಮಿನ ಹಪ್ಕೊಂತಾನೆ. ಇಲ್ಲ ಲಕ್ಷ್ಮಿ ಅವ್ರೆ ನೀವು ಎಲ್ಲೂ ಹೋಗಿರ್ಲಿಲ್ಲ, ರೂಮಲ್ಲೇ ಇದ್ರಿ, ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂತ ಹೇಳ್ಬಿಟ್ಟು ಸಮಾಧಾನ ಲಕ್ಷ್ಮಿಗೆ ಮಾಡ್ತಾನೆ. ಲಕ್ಷ್ಮಿ ಇಲ್ಲ ಇಲ್ಲೇನೋ ಆಗಿದೆ, ಏನಾಗ್ತಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಪ್ರತಿಯೊಬ್ರು ಕೂಡ ಸಮಾಧಾನ ಮಾಡ್ತಾರೆ. ಇಲ್ಲ ಲಕ್ಷ್ಮಿ ಎಲ್ಲೂ ಹೋಗಿಲ್ಲ, ರೂಮಲ್ಲೇ ಇದ್ಲು ಅಂತೆಲ್ಲ ಹೇಳ್ಬಿಟ್ಟು ಅವಳು ಎಲ್ಲ ಪ್ರತಿಯೊಬ್ರು ಕೂಡ ಹೇಳಿಕೆ ಶುರು ಮಾಡ್ತಾಳೆ. ಆಗ ಲಕ್ಷ್ಮಿ ಅಳ್ತಾ ಸುಮ್ಮನೆ ನೋಡ್ತಾ ಇರ್ತಾಳೆ. ಕಾವೇರಿ ಮಾತ್ರ ಸುಮ್ಮನೆ ಇರೋದಿಲ್ಲ, ಇನ್ನೂ ಜೋರಾಗಿ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಹೇ ಲಕ್ಷ್ಮಿ, ರಾತ್ರಿ ಎಲ್ಲೋಗಿದ್ದೆ ಕರೆಕ್ಟಾಗಿ ಹೇಳು, ನಿನ್ನ ನಾಟಕ ಎಲ್ಲ ಸಾಕು ಅಂತೆಲ್ಲ ಜೋರಾಗಿ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಆದ್ರೆ ಲಕ್ಷ್ಮಿ ಮಾತ್ರ ತುಂಬಾ ಅಳು ಮುಖ ಮಾಡ್ಕೊಂಡು ನಾನು ಎಲ್ಲೂ ಹೋಗಿಲ್ಲ ಅತ್ತೆ, ರೂಮಲ್ಲೇ ಇದ್ದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಮತ್ತೆ ಗಂಗಾ ಹೇಳ್ತಾ ಇದ್ರಲ್ಲ ಸುಳ್ಳ ಅಂತೆಲ್ಲ ಜೋರಾಗಿ ಹೇಳ್ತಾ ಇರ್ತಾಳೆ. ಇಲ್ಲ ನಿಜ ಹೇಳು, ರಾತ್ರಿ ಎಲ್ಲೋಗಿದ್ದೆ, ನೀನ್ ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ಯಾ, ಮತ್ತೆ ಡ್ರೆಸ್ ಎಲ್ಲ ಹಾಕೊಂಡು ಮತ್ತೆ ಅದೇ ರೀತಿ ಆ ರೀತಿ ಎಲ್ಲ ಯಾಕೆ ಮಾಡಿದೆ ಅಂತೆಲ್ಲ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಆದ್ರೆ ಲಕ್ಷ್ಮಿಗೆ ಮತ್ತೆ ಪ್ರಜ್ಞೆ ತಪ್ಪಿ ಬೀಳೋ ರೀತಿ ಆಗುತ್ತೆ. ಜೋರಾಗಿ ಅಲ್ಲಾಡ್ಸಿ ಕೇಳ್ತಾಳೆ, ಏನ್ ಹೇಳು ಅಂತೆಲ್ಲ ಹೇಳ್ತಾಳೆ. ಆದ್ರೆ ಲಕ್ಷ್ಮಿಗೆ ಮತ್ತೆ ಪ್ರಜ್ಞೆ ತಪ್ಪಿ ಅದೆಲ್ಲ ಜ್ಞಾಪಿಸ್ಕೊಂತ ಇರ್ತಾಳೆ. ಅಂದ್ರೆ ಮೈಂಡ್ ಎಲ್ಲ ಒಂಥರ ಆಗ್ತಾ ಇರುತ್ತೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.